Hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ಶುಕ್ರವಾರ ಡಿಸೆಂಬರ್ 15ನೇ ತಾರೀಕು. ಬೆಳಗ್ಗಿನ ಜಾವ ನಾನು 4:30ಗೆ ಎದ್ದು ಮನೆಯೆಲ್ಲನೂ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತು ನಾನು ಮಾಲೆ ಹಾಕ್ತಾಯಿದ್ದೀನಿ. ಮೊದಲು ದೇವ್ರ ಪೂಜೆ ಮಾಡಿಕೊಂಡು ಹಾಗೆ ಹೊಸಲು ಪೂಜೆನೂ ಮಾಡ್ಕೊಂಡಿದ್ದೀನಿ. ಅದೊಂದು ಚಿಕ್ಕ ಕ್ಲಿಪ್ಪಿಂಗು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ಕಳೆದ ಒಂದು ವಾರದಿಂದ ನನಗೆ ಸ್ವಲ್ಪ ಕಮೆಂಟ್ಸ್ ಬರ್ತಾಯಿತ್ತು, ಪೂಜೆ ಅಂದರೆ ಮಾಲೆ ಹಾಕೋಕ್ಕಿಂತ ಮುಂಚೆ ಪೂಜೆ ತಯಾರಿ ಏನು ಮಾಡ್ಕೋಬೇಕು, ಹಾಗೆ ಯಾವುದೆಲ್ಲ ನಿಯಮಗಳನ್ನ ಪಾಲನೆ ಮಾಡಬೇಕು, ಸ್ನಾನದಾಗಿರ್ಬೋದು ಅಥವಾ ಊಟದ್ದು ಎಲ್ಲನೂ ನನಗೆ ಕಮೆಂಟ್ ಮಾಡಿ ಕೇಳ್ತಾಯಿದ್ರಿ. ಅದಕ್ಕೆಲ್ಲದಕ್ಕೂ ಇವತ್ತು ಆನ್ಸರ್ ಕೊಡ್ತೀನಿ. ನಾನು ಮಾಲೆ ಹಾಕೋ ಒಂದು ದಿನ ಮುಂಚಿತವಾಗಿ ಏನೆಲ್ಲ ತಯಾರಿ ಮಾಡಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಓಂ ಶಕ್ತಿ ಮಾಲೆ ಹಾಕಿದಾಗ ಏನು ಬಟ್ಟೆಗಳನ್ನ ಯೂಸ್ ಮಾಡ್ತೀನಲ್ಲ ಅದೆಲ್ಲನೂ ನಾನು ಸಪ್ರೇಟಾಗಿ ಎತ್ತಿಡ್ತಾ ಇದ್ದೀನಿ. ಅದನ್ನು ತೆಗೆದ್ಬಿಟ್ಟು ಸ್ವಲ್ಪ ಅರಿಶಿನ ನೀರಲ್ಲಿ ನೆನೆಸಿಬಿಟ್ಟು ವಾಶ್ ಮಾಡಿ ಅದನ್ನೆಲ್ಲನೂ ಒಣಗೋಕೆ ಹಾಕ್ಕೊಂಡಿದ್ದೆ. ಅದಾದಮೇಲೆ ಮನೇನ ತುಂಬ ಕ್ಲೀನಾಗಿ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಅಂದರೆ 2 ದಿನ ಮುಂಚೆನೇ ನಾನು ನಾನ್ ವೆಜ್ ತಿನ್ನೋದೆಲ್ಲನೂ ಬಿಟ್ಬಿಟ್ಟಿದ್ದೆ. ಮನೆಯಲ್ಲಿ ನಾನ್ ವೆಜ್ ಏನೂ ಮಾಡ್ತಾ ಇರಲಿಲ್ಲ. ಹಾಗೆ ಮನೆಯೆಲ್ಲನೂ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಸಾಲ್ಟು ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮನೇನ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗೆ ಪೂಜಾ ಪಾತ್ರೆ ಏನಿದೆ ಅದೆಲ್ಲನೂ ಕ್ಲೀನ್ ಮಾಡಿ ಪೂಜೆಗೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮಾರನೇ ದಿನ ಅಂದರೆ ಶುಕ್ರವಾರ ಬೆಳಿಗ್ಗೆ ಎದ್ದಿದ ತಕ್ಷಣ ಇನ್ನೊಂದು ಸಲ ನಾನು ಮನೆಯನ್ನು ಕ್ಲೀನ್ ಮಾಡಿಕೊಂಡು ಸ್ನಾನ ಮುಗಿಸ್ದೆ. ಸ್ನಾನಕ್ಕಿಂತ ನೀರಿಗೆ ನಾನು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸ್ನಾನ ಮಾಡಿದೆ. ಹಾಗೆ ಮನೆಯಲ್ಲಿ ಪೂಜೆ ಮಾಡಿಕೊಂಡೆ ಫಸ್ಟಿಗೆ. ಅದಾದಮೇಲೆ ನಾನು ಮಾಲೆ ಹಾಕೋದಕ್ಕೆ ಹೊರಟೆ.
ನಾನು ಹಾಗೆ ನಮ್ಮ ಅತ್ತೆ ಇಬ್ಬರೂ ಸೇರಿಕೊಂಡು ಮಾಲೆ ಹಾಕ್ತಾ ಇರೋದು ಇವತ್ತು. ಜೊತೆಗೆ ನಮ್ಮ ಫ್ರೆಂಡ್ಸು ಮತ್ತು ನಮ್ಮ ಚಿಕ್ಕತ್ತೆನೂ ಹಾಕ್ತಾ ಇದ್ದಾರೆ. ಹಾಗೆ ನಮ್ಮ ಅತ್ತೆ 17 ವರ್ಷ ಹಾಕಿದ್ದಾರೆ, ಅವರು ಗುರುಶಕ್ತಿ. ನಾವು ಹೋಗ್ತಾ ಇದ್ದಂಗೆ ಅಲ್ಲಿ ಪಾದಪೂಜೆ ಮಾಡ್ತಾಯಿದ್ರು ಬೇರೆಯವರಿಗೆ. ಪಾದಪೂಜೆ ಮಾಡಿ ನಮಗೆ ದೃಷ್ಟಿ ಮತ್ತು ಆರತಿ ಆದಮೇಲೆ ಒಳಗಡೆ ಹೋಗಿ ಇರುಮುಡಿ ಕಟ್ಟಿ ಮಾಲೆ ಹಾಕ್ಕೊಳ್ಳೋದು.
ನೀವ್ಯಾರಾದರೂ ಹೊಸದಾಗಿ ಮಾಲೆ ಹಾಕೋರಾಗಿದ್ದರೆ ಸನ್ನಿಧಾನದಲ್ಲಿ ಭೇಟಿ ಕೊಟ್ಟಾಗ ಅವರೇ ನಿಮಗೆ ಹೇಳ್ತಾರೆ ಎಷ್ಟು ನೀವು ಅಮೌಂಟ್ನ ಕಟ್ಟಿದರೆ ಎಲ್ಲನೂ ಸಿಗುತ್ತೆ ಅಂತ. ನಿಮಗೆ ಇರುಮುಡಿ ಬ್ಯಾಗು, ಇರುಮುಡಿ ಕಟ್ಟುವುದಕ್ಕೆ ಒಳಗಡೆ ಏನೇನು ಇಡ್ತಾರಲ್ಲ ಸಾಮಗ್ರಿಗಳು, ಅಂದರೆ ಅಕ್ಕಿ, ತೆಂಗಿನಕಾಯಿ, ಚಂದನ, ಕುಂಕುಮ ಅದೆಲ್ಲನೂ ಇಟ್ಟಿರ್ತಾರೆ. ಅದು ಹಾಗೆ ಮಾಲೆ ಇದೆಲ್ಲನೂ ನಿಮಗೆ ಅವರೇ ರೆಡಿ ಮಾಡಿ ಇಟ್ಟಿರ್ತಾರೆ. ನೀವು ಹೋಗಿ ಮಾಲೆ ಹಾಕ್ಕೊಂಡು ಬರೋದಷ್ಟೇ. ಹಾಗೆ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಈ ಕೆಂಪು ಬಟ್ಟೆ ಹಾಕಿರೋರು ಶಕ್ತಿಗಳು, ಹಾಗೆ ಹಳದಿ ಬಣ್ಣದ ಬಟ್ಟೆ ಹಾಕ್ಕೊಂಡ್ರೆ ಅವರು ಗುರುಶಕ್ತಿ. ಗುರುಶಕ್ತಿ ಆಗಬೇಕಂದ್ರೆ ನೀವು 9 ವರ್ಷ ಮಾಲೆ ಹಾಕಿದರೆ ಗುರುಶಕ್ತಿ ಆಗೋದು, ಇಲ್ಲ ಅಂದರೆ ಗುರುಶಕ್ತಿ ಮಾಲೆ ಕೊಡಲ್ಲ. 9 ವರ್ಷ ಮಾಲೆ ಹಾಕಿದರೆ ಮಾತ್ರ ಗುರುಶಕ್ತಿ ಮಾಲೆ ಕೊಡೋದು.
ಹಾಗೆ ಅಲ್ಲಿ ನನ್ನ ಫ್ರೆಂಡ್ ಮಗನಿಗೂ ಮಾಲೆ ಹಾಕಿಸ್ತಾ ಇದ್ದರು. ಅವನಿಗೆ 3 ವರ್ಷ ಆಗಿರೋದ್ರಿಂದ ತುಂಬ ಅಳ್ತಾ ಇದ್ದ. ಕಾಲಿಗೆ ನೀರು ಹಾಗೆ ಚಂದನ ಎಲ್ಲ ಹಚ್ಚೋದ್ರಿಂದ ಮಕ್ಕಳು ಸ್ವಲ್ಪ ಭಯ ಬೀಳ್ತಾರೆ, ಹಾಗಾಗಿ ಅವನು ಅಳ್ತಾ ಇರೋದು. ಪಾದಪೂಜೆ ಮಾಡೋದಕ್ಕೆ ಮೊದಲಿಗೆ ಎಲ್ಲ ಶಕ್ತಿಗಳಿಗೂ ಕಾಲಿಗೆ ನೀರು ಹಾಕ್ಬಿಟ್ಟು ತೊಳೆದ್ಬಿಟ್ಟು ಆಮೇಲೆ ಕಾಲಿಗೆ ಚಂದನನ ಇಡ್ತಾರೆ. ಚಂದನ ಇಟ್ಟಿದ್ದಾದಮೇಲೆ ಕುಂಕುಮನ ಇಡೋದು. ಹಾಗೆ ಎಲ್ಲರಿಗೂ ಹಣೆಗೆ ಕುಂಕುಮ ಚಂದನ ಇಡ್ತಾರೆ. ಅದಾದಮೇಲೆ ಆರತಿನ ಮಾಡ್ತಾರೆ. ಆರತಿನ ಕರ್ಪೂರದ ಆರತಿನ ಮಾಡಿದಾದಮೇಲೆ ಲಿಂಬೆಹಣ್ಣಿಂದ ಆರತಿ ಮಾಡಿಬಿಟ್ಟು ದೃಷ್ಟಿನ ತೆಗಿತಾರೆ. ಶಕ್ತಿಗಳಿಗೆ ಪಾದಪೂಜೆ ಹಾಗೆ ಆರತಿ ಮತ್ತು ದೃಷ್ಟಿ ಎಲ್ಲನೂ ದೇವಸ್ಥಾನದ ಮುಂದೆಗಡೆನೇ ಆಗಬೇಕು. ಹಾಗೆ ದೇವಸ್ಥಾನ ಒಳಗಡೆ ಮಾಡೋ ಹಾಗಿಲ್ಲ, ದೇವಸ್ಥಾನ ಹೊರಗಡೆನೇ ಆಗಬೇಕು, ಹಾಗೆ ದೇವ್ರ ಮುಂದೆನೇ ಆಗಬೇಕು. ಇದೆಲ್ಲ ಆಗಿದ್ಮೇಲೆ ನಾವು ಒಳಗಡೆ ಹೋಗಿ ಮಾಲೆ ಹಾಕಿಸ್ಕೊಂಡು ಇರುಮುಡಿನ ಕಟ್ಬಿಟ್ಟು ಅಲ್ಲೇ ಇರುಮುಡಿ ಇಟ್ಟಿಸ್ಕೊಂಡು ಹಾಗೆ ದೇವರು ಪೂಜೆ ಮಾಡ್ತಾರಲ್ಲ, ಪೂಜೆ ಆರತಿನೆಲ್ಲ ತೊಗೊಂಡು ಮನೆಗೆ ಹೋಗ್ಬೋದು. ಹಾಗೆ ನನಗೊಬ್ಬರು ಕಮೆಂಟ್ ಮಾಡಿ ಕೇಳಿದರು, ಮಾಲೆ ಹಾಕೋದು ಯಾವ ಟೈಮಲ್ಲಿ, ನಮಗೆ ಹೇಗೆ ಗೊತ್ತಾಗತ್ತೆ ಮಾಲೆ ಹಾಕೋ ಟೈಮು ಅಂತ. ಇದು ತೈಪೂಸ ಮಾಸದಲ್ಲಿ ಮಾಲೆ ಹಾಕೋದು. ಈ ವರ್ಷ ಬಂದು ಡಿಸೆಂಬರ್ 1ನೇ ತಾರೀಕಿಂದ ಶುರುವಾಗಿದೆ. ಡಿಸೆಂಬರ್ 1, 2023ರಿಂದ ಶುರುವಾಗಿದೆ. ಹಾಗೆ ಜನವರಿ 24, 2024ನೇ ತಾರೀಕು ತನಕನೂ ನೀವು ಮಾಲೆ ಹಾಕಿ ಇರುಮುಡಿನ ಸಲ್ಲಿಸ್ಬೋದು. ನಾನು ಒಂದು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಈ ಮಾಲೆ ಹಾಕೋದಕ್ಕೆ ಗಂಡು ಹೆಣ್ಣು ವಯಸ್ಸಾದವರು ಮಕ್ಕಳು ಆ ಥರ ಯಾವುದೇ ಥರ ಭೇದ ಭಾವ ಇಲ್ಲ, ಯಾರು ಬೇಕಿದ್ರೂ ಮಾಲೆ ಹಾಕ್ಬೋದು ಅಂತ. ಅದೇ ಥರ ನೋಡಿ, ಇಲ್ಲಿ ಒಬ್ಬರು ಜೆಂಟ್ಸ್ ಓಡಾಡ್ತಿದ್ದಾರಲ್ಲ, ಅವರು ಗುರುಶಕ್ತಿ. ಅವರು 9 ವರ್ಷ ಮಾಲೆ ಹಾಕಿದ ಮೇಲೇ ಅವರು ಗುರುಶಕ್ತಿ ಆಗಿರೋದು. ಆ ಥರ ಶ್ರದ್ಧಾ ಭಕ್ತಿಯಿಂದ ದೇವಿಯಲ್ಲಿ ನೀವು ಪ್ರಾರ್ಥನೆ ಮಾಡಿಕೊಂಡು ಮಾಲೆ ಹಾಕಿ ಇರುಮುಡಿನ ದೇವಿಗೆ ಸಲ್ಲಿಸಿದರೆ ನಿಮ್ಮ ಎಲ್ಲ ಕೋರಿಕೆಗಳು ನೆರವೇರುತ್ತೆ. ಆ ಒಂದು ನಂಬಿಕೆಯ ಮೇಲೆ ಇಷ್ಟೊಂದು ಜನ ಮಾಲೆ ಹಾಕೋದು, ಹಾಗೆ ಅಲ್ಲಿ ತನಕ ಪ್ರಯಾಣ ಮಾಡಿ ದೇವರಿಗೆ ಇರುಮುಡಿನ ಸಲ್ಲಿಸಿ ಬರೋದು. ಹಾಗೆಯೇ ನನಗಿಬ್ಬರು ಕಮೆಂಟ್ ಮಾಡಿದರು, ನಿಜವಾಗ್ಲೂ ತಾಯಿಗೆ ಇರುಮುಡಿ ಸಲ್ಲಿಸಿದರೆ ನಾವು ಅಂದ್ಕೊಂಡಿರೋದು ಅಥವಾ ನಮ್ಮ ಕಷ್ಟಗಳೆಲ್ಲ ನೆರವೇರುತ್ತಾ ಈಡೇರುತ್ತಾ ಅಂತ ಕೇಳಿದರು. ಇಷ್ಟು ನಂಬಿಕೆ ಇಲ್ಲ ಅಂದರೆ ಅಷ್ಟು ಜನ ಮಾಲೆ ಹಾಕ್ತಾರಾ? ನಂಬಿಕೆ ಇದ್ರೇ ಅಷ್ಟೊಂದು ಜನ ಮಾಲೆ ಹಾಕೋದು, ಅಷ್ಟೊಂದು ವರ್ಷ 9 ವರ್ಷ 11 ವರ್ಷ ಮಾಲೆ ಹಾಕಿ ವರ್ಷ ವರ್ಷ ತಾಯಿನ ನೋಡೋದು ಅಷ್ಟು ಸುಲಭದ ಮಾತಲ್ಲ. ಆದ್ರೂ ಅಷ್ಟು ದೂರ ಹೋಗಿ ತಾಯಿನ ನಂಬಿ ಮಾಲೆ ಹಾಕ್ತಾರಂದರೆ ಆ ಒಂದು ನಂಬಿಕೆ ಮೇಲೆ ಹಾಕೋದು. ನಂಬಿಕೆ ಇಟ್ಟು ತಾಯಿನ ಶ್ರದ್ಧಾ ಭಕ್ತಿಯಿಂದ ನೀವು ತಾಯಿನ ನೆನೆಸ್ಕೊಂಡು ಇರುಮುಡಿ ಸಲ್ಲಿಸಿದ್ದೆ ಆದಲ್ಲಿ ನಿಜವಾಗ್ಲೂ ನಿಮ್ಮ ಕೋರಿಕೆ ಎಲ್ಲನೂ ಈಡೇರುತ್ತೆ. ನಾನು ಮಾಲೆ ಹಾಕಿದ ಮೇಲೆ ಅಲ್ಲಿ ಪೂಜೆ ಎಲ್ಲ ನಡೆದಿತ್ತು. ಪೂಜೆ ಹಾಗೆ ಪ್ರಸಾದ ಎಲ್ಲ ತಗೊಂಡು ಮನೆಗೆ ಬಂದೆ. ಮನೆಗೆ ಬಂದು ನಾನು ಬೆಳಗಿನ ತಿಂಡಿ ಮಾತ್ರ ತಿಂದಿರೋದು. ನಾನು ಇವತ್ತಿನ ದಿನಚರಿ ಹೇಗಿರುತ್ತೆ, ಮಾಲೆ ಹಾಕಿದಾಗ ಹೇಗೆಲ್ಲ ನಡೆಯುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಹಾಗೆ ನಾನು ಇವತ್ತಿನ ತಿಂಡಿಗೆ ಇಡ್ಲಿ ಮತ್ತು ಸಾಂಬಾರು ಮಾಡ್ಕೊಂಡಿದ್ದೆ. ತರಕಾರಿ ಹಾಕಿ ಸಾಂಬಾರು, ಹಾಗೆ ಇಡ್ಲಿ.
ಓಂ ಶಕ್ತಿ. ಇವತ್ತು ನಾನು ಮಾಲೆ ಹಾಕಿದ್ದೀನಿ. ಇವತ್ತು ಶುಕ್ರವಾರ, ಡಿಸೆಂಬರ್ 15. ಹಾಗೆ ಇವತ್ತು ವಿಶೇಷ ಏನಂದರೆ ನನ್ನ ಮಗನ 2ನೇ ವರ್ಷದ ಬರ್ಡೇ. ಇವತ್ತು ಮಾಲೆ ಹಾಕಿರೋದು. ನಾಳೆ ಸ್ಯಾಟರ್ಡೆ, ಸಂಡೇ ಬೆಳಿಗ್ಗೆ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಮಾಲೆ ಹಾಕಿದಾಗ ಹೇಗೆಲ್ಲ ನಾನು ಕ್ರಮ ನಿಯಮಗಳನ್ನ ಪಾಲನೆ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಶೇರ್ ಮಾಡ್ಕೋತೀನಿ. ಹಾಗೆ ಇವಾಗ ಟೈಮ್ ಆಗಿದೆ 2 ಗಂಟೆ. ಫಸ್ಟು ಮೊದಲಿಗೆ ನಾನು ನನ್ನ ಮಗಳನ್ನು ಸ್ಕೂಲಿಂದ ಕರ್ಕೊಂಬರಬೇಕು, ಹೋಗ್ತಾಯಿದ್ದೀನಿ. ಹಾಗೆ ನಾನು ಬೆಳಿಗ್ಗೆ ತಿಂಡಿಗೆ ಇಡ್ಲಿ ಮತ್ತು ಸಾಂಬಾರು ತಿಂದೆ. ಅದನ್ನು ಫ್ರೆಶ್ ಆಗಿ ಮಾಡಿಕೊಂಡು ತಿನ್ನಬೇಕು, ಯಾವುದೇ ಥರ ಹಳೆಯ ಊಟಗಳನ್ನ ತಿನ್ನಬೇಡಿ. ಮಧ್ಯಾಹ್ನ ನಾನು ಅನ್ನ ಮತ್ತು ಸಾಂಬಾರನ್ನ ತಿಂತಾಯಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಒಪ್ಪತ್ತು ಊಟನ ಬಿಡಬೇಕಾಗತ್ತೆ. ನೈಟು ಅಥವಾ ಮಧ್ಯಾಹ್ನ ಯಾವುದಾದ್ರೂ ಒಂದು ಊಟನ ಬಿಡಬೇಕಾಗತ್ತೆ ನೀವು. ಮೊದಲು ಹೋಗಿ ನಾನು ಮಗಳನ್ನ ಕರ್ಕೊಬಂದು ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ.
ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೆ. ಸ್ಕೂಲ್ಗೆ ಬಂದು ನಮ್ಮ ಮನೆಯಿಂದ ಒಂದು 15 ನಿಮಿಷ ಟೈಮ್ ತೊಗೊಳುತ್ತೆ ಹೋಗಿ ಬರೋದಕ್ಕೆ. ನಾನು ಮತ್ತು ಮಗ ಹೋಗ್ತಾ ಇದ್ವಿ. ನನ್ನ ಮಗ ಕೇಳ್ತಾ ಇದ್ದೆ, ಯಾಕೆ ಮಮ್ಮಿ ಚಪ್ಪಲ್ ಹಾಕಿಲ್ಲ ಅಂತ. ಅವನು ತೊದಲು ಮಾತಲ್ಲೇ ನನ್ನ ಕಾಲನ್ನೇ ನೋಡಿಕೊಂಡು ನನ್ನ ಕೇಳ್ತಾನೆ ಬರ್ತಾ ಇದ್ದ. ನನಗೆ ಒಂದು ವಾರದಿಂದ ತುಂಬ ಕಮೆಂಟ್ ಬರ್ತಾ ಇತ್ತು. ಹಾಗೆ ಇದರಲ್ಲಿ ಮುಖ್ಯವಾದ ಕಮೆಂಟ್ ಅಂದರೆ ಸ್ನಾನದ ವಿಷಯ. ಸೊ ಮಾಲೆ ಹಾಕಿದಾಗ ಯಾವ ರೀತಿ ಸ್ನಾನ ಮಾಡಬೇಕು, ಏನು ನಿಯಮಗಳನ್ನ ಪಾಲನೆ ಮಾಡಬೇಕಂತ. ಯಾವುದೇ ಕಾರಣಕ್ಕೂ ನೀವು ಬಿಸಿನೀರನ್ನು ಸ್ನಾನ ಮಾಡೋ ಹಾಗಿಲ್ಲ ಮಾಲೆ ಹಾಕಿದಾಗ. ಯಾಕಂದರೆ ದೇವಿಗೆ ಯಾವಾಗಲೂ ಬಿಸಿನೀರಲ್ಲೇ ಅಭಿಷೇಕ ಮಾಡೋದಿಲ್ಲ ಅಲ್ವಾ? ಅದೇ ರೀತಿಯಲ್ಲಿ ನಾವು ಸ್ನಾನನೂ ಕೂಡ ತಣ್ಣೀರಲ್ಲೇ ಮಾಡಬೇಕು, ಬಿಸಿನೀರನ್ನ ಯೂಸ್ ಮಾಡೋ ಹಾಗಿಲ್ಲ. ತುಂಬ ಚಿಕ್ಕ ಮಕ್ಕಳು ಅಥವಾ ತುಂಬ ವಯಸ್ಸಾದವರು ಇಲ್ಲ ಏನಾದರೂ ಆರೋಗ್ಯ ಸಮಸ್ಯೆ ಇದೆ ಅಂದವರು ಅವರು ಸ್ವಲ್ಪ ಉಗುರು ಬೆಚ್ಚ ನೀರಲ್ಲಿ ಸ್ನಾನ ಮಾಡ್ಬೋದು. ಆದರೆ ದೇವಸ್ಥಾನಗಳಲ್ಲಿ ನೀವು ಯಾವುದೇ ಅಭಿಷೇಕ ಮಾಡಿದ್ರೂ ತಣ್ಣೀರಲ್ಲೇ ಆಗಿರುತ್ತೆ, ಹಾಗೆ ಅದು ತಣ್ಣಗೆ ಇರುತ್ತೆ, ಯಾವುದೇ ಕಾರಣಕ್ಕೂ ಬಿಸಿನೀರಲ್ಲಿ ಮಾಡೋದಿಲ್ಲ. ಹಾಗೆಯೇ ನಾವು ಸ್ನಾನನೂ ಅದೇ ಥರ ಮಾಡಬೇಕು. ಹಾಗೆ ಸ್ನಾನನ ಯಾವ ರೀತಿಯಲ್ಲಿ ಮಾಡಬೇಕು ಅನ್ನೋದನ್ನು ತಿಳಿಸ್ತೀನಿ. ಮೊದಲಿಗೆ ನೀವು ಸ್ನಾನದ ನೀರಿಗೆ ಚಿಟಿಕೆ ಅರಶಿನ ಹಾಕೋಬೇಕು. ಅದಾದಮೇಲೆ ಒಂದು ಚೊಂಬು ಅಂದರೆ ಫಸ್ಟ್ ಏನು ನೀರು ತಗೋತೀರಾ ಅದನ್ನು ನಿಮ್ಮ ಪಾದದ ಮೇಲೆ ಹಾಕೋಬೇಕು. ಎರಡನೇ ಸಲ ನೀರನ್ನ ತಗೊಂಡು ನಿಮ್ಮ ಮಾಲೆ, ನಿಮ್ಮ ಕೊರಳಲ್ಲಿ ಮಾಲೆ ಹಾಕಿರ್ತೀರಲ್ವ, ಆ ಮಾಲೆಗೆ ಸ್ನಾನ ಮಾಡಿಸ್ಬೇಕು. ಮೂರನೇ ಸಲ ನೀರನ್ನ ತಗೊಂಡು ನಿಮ್ಮ ತಲೆ ಮೇಲೆ ಹಾಕೋಬೇಕು. ಈ ರೀತಿಯಲ್ಲಿ ನೀವು ಸ್ನಾನ ಮಾಡಬೇಕಾಗತ್ತೆ. ನಿಮ್ಮ ಎಲ್ಲ ಡೌಟ್ಸ್ಗಳನ್ನು ಇವತ್ತು ಕ್ಲಿಯರ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಕೇಳಿ. ಊಟ ತಿಂಡಿ ವಿಷಯ ಆಯಿತು. ಹಾಗೆ ಸಾಯಂಕಾಲ ಸ್ನಾನ ಮಾಡಿಕೊಂಡೆ ಇನ್ನೊಂದು ಸಲ ದೇವರಿಗೆ ಪೂಜೆ ಮಾಡಬೇಕು. ಹಾಗೆ ದೇವಸ್ಥಾನಕ್ಕೆ ಹೋಗೋರಿದ್ರೆ ಹೋಗಿ ಬನ್ನಿ. ನಾನು ಹೋಗಿದ್ದೆಲ್ಲನೂ ನಿಮಗೆ ವಿಡಿಯೋ ಮಾಡೋದಕ್ಕೆ ಆಗಿಲ್ಲ. ಹಾಗೆ ಇನ್ನೊಂದು ಡೌಟ್ಸ್ ಏನಂದರೆ ನಿದ್ರೆ ವಿಷಯ, ನೈಟ್ ಹೇಗೆ ನಿದ್ರೆ ಮಾಡಬೇಕು ಅನ್ನೋದು ನಾನಿವಾಗ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ನನ್ನ ಹತ್ರ ಸೀರೆ ಇದೆ. ನಿಮ್ಮ ಹತ್ರ ಯಾವುದೇ ಥರ ಕೆಂಪು ಕಾಟನ್ ಬಟ್ಟೆ ಇದ್ರೂ ಆಗುತ್ತೆ. ಇದನ್ನು ನೆಲದ ಮೇಲೆ ಹಾಕ್ಕೊಂಡು ನಿದ್ದೆ ಮಾಡಬೇಕು. ಯಾವುದೇ ಥರ ದಿಂಬು ಚಾಪೆನ ಯೂಸ್ ಮಾಡಬಾರ್ದು. ಬೇಕಿದ್ದರೆ ನೀವು ದುಪ್ಪಟ್ಟನೋ ಇಲ್ಲ ತೆಳ್ಳಗಿನ ಯಾವ್ದಾದ್ರು ಬಟ್ಟೆ ಇದ್ದರೆ ನಿಮ್ಮ ಮೈ ಮೇಲೆ ಹಾಕ್ಕೊಂಡು ಮಲ್ಕೋಬೋದು. ನಾನು ಅದೇ ರೀತಿಯಲ್ಲಿ ಒಂದು ದುಪ್ಪಟ್ಟನ ಹಾಕ್ಕೊಂಡು ನಿದ್ರೆ ಮಾಡ್ತೀನಿ. ಹಾಗೆ ನಾನು ನೆಲದ ಮೇಲೇ ನಿದ್ರೆ ಮಾಡೋದು. ಕೈಗೆ ನನಗೆ ದಿಂಬು ತೊಗೊಂಡು ಅಭ್ಯಾಸ ಇರೋದ್ರಿಂದ ನಾನು ಕೈಯನ್ನೇ ದಿಂಬು ಥರ ಇಟ್ಕೊಂಡು ನಿದ್ರೆ ಮಾಡ್ತೀನಿ. ಇದೇ ರೀತಿ ಬೆಳಿಗ್ಗೆ ಮತ್ತು ಎದ್ದಿದ ತಕ್ಷಣ ಮನೆಯೆಲ್ಲನೂ ಕ್ಲೀನ್ ಮಾಡಿಕೊಂಡು ದೇವರಿಗೆ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗೋರಿದ್ದರೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಇಷ್ಟು ಇವತ್ತಿನ ದಿನಚರಿ ಆಗಿತ್ತು. ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಯಾರಿಗೆಲ್ಲ ಈ ವಿಡಿಯೋ ಉಪಯೋಗ ಆಗುತ್ತೋ ಅವ್ರಿಗೂ ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.